ಕೆಲವು ಕಡೆ ಮುಂಗಾರು ಮಳೆ ಉತ್ತಮವಾಗಿದ್ದು ರೈತರು ಬಿತ್ತನೆ ಮಾಡಲು ಮುಂದಾಗಿದ್ದಾರೆ. ಯೂರಿಯಾ ಸೇರಿದಂತೆ ವಿವಿಧ ರಸಗೊಬ್ಬರಗಳ ಖರೀದಿಗೆ ರಸಗೊಬ್ಬರ ಅಂಗಡಿಗಳಿಗೆ ಆಗಮಿಸುತ್ತಿದ್ದಾರೆ. ಆದರೆ ಕೆಲವು ಅಂಗಡಿಗಳ ಮಾಲೀಕರು ಯೂರಿಯಾ ಗೊಬ್ಬರ ಕೊರತೆ ಇದೆ ಎಂದು ಕೃತಕ ಅಭಾವ ಸೃಷ್ಟಿಸಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುತ್ತಿರುವ ಕುರಿತು ಆರೋಪಗಳು ಕೇಳಿಬರುತ್ತಿವೆ.
ವೀರ.
ಹೌದು, ಇದು ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿ ಕೇಂದ್ರದಲ್ಲಿ ಗ್ರೋಮೋರ್ ಗೊಬ್ಬರ ಅಂಗಡಿಗೆ ರೈತರು ಯೂರಿಯಾ ಖರೀದಿ ಮಾಡಲು ಹೋದರೆ ಗೊಬ್ಬರ ದಾಸ್ತಾನು ಇಲ್ಲ, ಬೇರೆ ಗೊಬ್ಬರ ಖರೀದಿಸಿದರೆ ಮಾತ್ರ ಯೂರಿಯಾ ಗೊಬ್ಬರ ಕೊಡಲಾಗುತ್ತದೆ ಎಂದು ಅಂಗಡಿ ಮಾಲೀಕ ರೈತರಿಗೆ ಉಡಾಫೆ ಉತ್ತರ ನೀಡುತ್ತಾರೆ. ಈ ಬಗ್ಗೆ ಕೃಷಿ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ಸಮಸ್ಯೆ ಹೇಳಿಕೊಂಡರೂ ಸಮಸ್ಯೆಗೆ ಪರಿಹಾರ ದೊರೆಯುತ್ತಿಲ್ಲ. ಯಾರಿಗೇಳಲಿ ನಮ್ಮ ಸಮಸ್ಯೆ ಎಂಬಂತಾಗಿದೆ. ಮೆಕ್ಕೆಜೋಳ, ಈರುಳ್ಳಿ, ತರಕಾರಿ ಬೆಳೆ ಸೇರಿದಂತೆ ಇತರೆ ಬೆಳೆಗಳು ಹಳದಿ ಬಣ್ಣಕ್ಕೆ ತಿರುಗುವುದನ್ನು ತಪ್ಪಿಸಲು ರೈತರು ಯೂರಿಯಾ ಗೊಬ್ಬರಕ್ಕೆ ಮೊರೆ ಹೋಗಿದ್ದಾರೆ. ಗೊಬ್ಬರ ಕಂಪನಿಗಳು ಬೇಡಿಕೆಯನ್ನೇ ಬಂಡವಾಳ ಮಾಡಿಕೊಂಡು ವ್ಯಾಪಾರಸ್ಥರಿಗೆ ಯೂರಿಯಾ ಜೊತೆಗೆ ಇತರೆ ಕಾಂಪ್ಲೆಕ್ಸ್ ಗೊಬ್ಬರದ ಖರೀದಿ ಮಾಡುವಂತೆ ಕಟ್ಟಳೆ ಹಾಕುತ್ತಿದ್ದಾರೆ ಎಂದು ರೈತರು ಆಕ್ರೋಶ ಹೊರಹಾಕಿದ್ದಾರೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ರೈತರ ಸಮಸ್ಯೆಗೆ ನೆರವ ನೆರವಾಗುವರೇ ಕಾದು ನೋಡಬೇಕಾಗಿದೆ.
ಅದು ಗೊಬ್ಬರ ಅವ್ರಿಗೆ
ಈ ಬಗ್ಗೆ ರೈತರು ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಗುಂತ್ಕೊಲಂನಳ್ಳಿ ನಮ್ದು. ಗೊಬ್ರಕ್ಕೆ ಬಂದಿದ್ವಿ ಇಲ್ಲಿ. ಗೊಬ್ರಕ್ಕೆ ಬಂದ್ರೆ ಅವ್ರು ಏನ್ ಹೇಳ್ತಾರಂದ್ರೆ, ಈ ಯೂರಿಯಾ ಕೇಳಿದ್ರೆ ನಾವು ಯೂರಿಯಾ ಕೊಡಲ್ಲ, ಬೇರೆ ಗೊಬ್ಬರ ಮತ್ತೆ ಔಷಧ ತಗೊಂಡ್ರೆ ಯೂರಿಯಾ ಕೊಡ್ತೀವಿ, ಇಲ್ಲಾಂದ್ರೆ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಯಾಕೆ ಈ ತರ ಮಾಡ್ತೀರಾ ಅಂತ ಕೇಳಿದ್ದಕ್ಕೆ ಅವರು, ಇಲ್ಲಪ್ಪ ಗೊಬ್ಬರ ಸಿಗ್ತಾ ಇಲ್ಲ, ಯೂರಿಯಾ ನಮ್ಗೆ ಸಿಗೋದಿಲ್ಲ ಅಂತಂದಿದ್ದಕ್ಕೆ ಹದಿನೆಂಟು ಸಾವಿರ ಒಂದು ಲೋಡಿಗೆ ನಮ್ಗೆ ಲಾಸ್ ಆಗುತ್ತೆ, ಆದ್ರೂ ನಾವು ತಂದು ಮಾರ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಕೇಳಿದ್ರೆ ಒಂದ್ ಪಾ ಒಬ್ರಿಗೆ ಒಂದೇ ಪ್ಯಾಕೆಟ್ ಕೊಡ್ತೀವಿ, ಆ ಒಂದ್ ಪ್ಯಾಕೆಟನ್ನು ಕೊಡ್ತಾ ಇಲ್ಲ ಕೇಳಿದ್ರೆ. ಈ ತರ ಮಾಡಿದ್ರೆ ನಾವು ರೈತರು ಎಲ್ಲಿಂದ ಹೋಗಿ ವಿಷ ಕುಡಿಬೇಕು ಪರಿಸ್ಥಿತಿ ಬಂದೈತಲ್ಲ, ಬೆಳೆನೂ ಬೇಡ ಏನು ಬೇಡ ಅನ್ನೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ವಿ ಆಗಲೇ. ಇವಾಗ ಗೊಬ್ಬರದ ಅಂಗಡಿ ಐತಂತ ಬಂದ್ರೆ, ಏ ಇಲ್ಲ ಇಲ್ಲಿ ತಳಿಕ್ ಹೋಗು, ಅಲ್ಲಿಗೆ ಹೋಗು, ಮತ್ತೆ ಆ ಅಂಗಡಿಗೆ ಹೋಗು ಅಂತ ಕೇಳ್ತಾರಲ್ಲ, ಇವ್ರ ಅಂಗಡಿ ಯಾಕೆ ಇಟ್ಕೊಂಡಿದಾರೆ ಮತ್ತೆ ಇಲ್ಲಿ ಅಂತ ಕೇಳಿದ್ರೆ, ಪ್ರಶ್ನೆ ಮಾಡಿದ್ರೆ, ಏ ಇಲ್ಲ ಗೊಬ್ಬರ ಇಲ್ಲ ಹೋಗ್ರಿ ಏನ್ ಮಾಡ್ತೀರ ಅಂತ ಅಂತಾರೆ.
ಏ ನೀನು ಅದೇ ಆ ರೇಟಿಗೆ ಅಲ್ಲಿ ತಗೊಂಬ, ಇಲ್ಲಿ ಇಲ್ಲಿಗೆ ಹೋಗಿ ತಗೊಂಬ, ಅದು ಸ್ಟಾಕ್ ಇಲ್ಲ ಅಂತ. ಒಳಗೆ ನೋಡಿದ್ರೆ ಅರವತ್ತು ಅರವತ್ತು ಅರವತ್ತು.
ಒಳಗೆ ಅರವತ್ತು ಪ್ಯಾಕೆಟ್ ಗೊಬ್ಬರ ಐತೆ. ಅರವತ್ತು ಪ್ಯಾಕೆಟ್ ಗೊಬ್ಬರ ಕೇಳಿದ್ರೆ ಅದು ಬುಕ್ ಆಗೈತೆ, ಅವ್ರಿಗೆ ಕೊಟ್ಟಿದೀವಿ ಇವ್ರಿಗೆ ಕೊಟ್ಟಿದೀವಿ ಅಂತ ಹೇಳ್ತಾರೆ. ಬಿಲ್ ಕೇಳಿದ್ರೆ, ಏ ಬಿಲ್ ಯಾಕೆ ಕೊಡ್ಬೇಕು ನಿಮಗೆ, ನಾವು ಅವ್ರ ಕೈಗೆ ಬಿಲ್ ಕೊಡ್ತೀವಿ ಪಾರ್ಟಿಗಳ ಕೈಗೆ ಅಂತ ಹೇಳ್ತಾರೆ. ಈ ತರ ಕೇಳಿದ್ರೆ ಇಲ್ಲೆಲ್ಲ ಬಹಳ ಈ ತರ ಮಾಡೋದಕ್ಕೆ ನಾವು ಏನಾನ ಪ್ರಶ್ನೆ ಕೇಳಿದ್ರೆ ಕೆಲಸ ಒಳಗೆ ಯಾರಿಗೆ ಕೊಡ್ಬೇಕಂತ ಇದ್ರಿ ಗೊಬ್ಬರ?
ಅಲ್ಲಿ ಫ್ರೀ ಅಲ್ಲಿ ಕೊಡೋಣ. ಅಲ್ಲಿ ಹುಡುಗ ಇದ್ದಾನಲ್ಲ, ಅವ್ನು ಕೊಡೋಣ.
ಏನ್ ಸರ್ ಒಳಗೆ ಐತಲ್ಲ ಗೊಬ್ಬರ ಯಾರಿಗೆ ಕೊಡ್ಬೇಕಂತ ಇದ್ರಿ ಹೇಳ್ರಿ.
అంతనగా మండి ఇచ్చనేది సర్ ఇద్దంటే గవర్నమెంట్ అంటే చెప్తారా?
ಅದನ್ನ ಪಾಕೆಟ್ ಐತಲ್ಲ ಗೊಬ್ಬರ ನಿಮ್ಮ ಆಫೀಸಲ್ಲಿ ಯಾರಿಗೆ ಕೊಡ್ಬೇಕಂತ ಇದ್ರಿ?
ಯೂರಿಯಾ ಐತೆ.
ಮತ್ತೆ ಕೊಡ್ರಿ, ಅದು ಐತಲ್ಲ ಖಾಲಿ. ನೀವು ಬುಕ್ ಮಾಡಿದ್ರ ಅದನ್ನ?
ಬರೀ ಯೂರಿಯಾ ಕೊಡಲ್ಲ ಹಂಗೆ. ಬರೀ ಯೂರಿಯಾ ಕೊಡಲ್ಲ.
ಹಾ, ಬರೀ ಕೊಡಲ್ಲ?
ಬರೀ ಇಲ್ಲ, ಬರೀ ಇವ್ರು ಯಾಕೆ ಕೊಡೋದಿಲ್ಲ?
ಬರೀ ಯೂರಿಯಾ ಕೊಡಲ್ಲ.
ಅಲ್ಲ, ಯಾಕೆ ಕೊಡೋದಿಲ್ಲ?
ಯಾಕೆ ಕೊಡಲ್ಲ?
ತಡಿ, ಪೇಪರ್ ఫోన్ చేసి బిల్లు పంపితే సరిపోదు.
ಯೂರಿಯಾ ಇಲ್ಲ, ಆಗೋಯ್ತಲ್ಲ, ಯೂರಿಯಾ ಆಗೋಯ್ತು.
ಹಾ, ಐತಿ ಇವಾಗ ಈರ ಒಳಗೆ.
ಇಲ್ಲ, ಲೆಕ್ಕ ಕೊಡೋರಿಗೆ ಬಿಡೋದೈತಲ್ಲ, ಅವ್ರು ಬಿಟ್ಮೇಲೆ ಕೊಡ್ತೀವಿ. ಯೂರಿಯಾ.